ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ನ ಕ್ವಿಕ್ ಆಗಿ ಒಂದು ರಿವ್ಯೂ ನೋಡ್ಕೊಂಬರೋಣ, ಸಿಕ್ಕಾಪಟ್ಟೆ ವಿಷಯ ಇದೆ ಮಾತಾಡಲಿಕ್ಕೆ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು ಒಂದು ಆ ಗೂಟ ಮತ್ತು ಚೀಲದ ಒಂದು ಟಾಸ್ಕಿಂದ. ಆ್ಯಂಡ್ ಈ ಒಂದು ಟಾಸ್ಕ್ ಗೆದ್ದಿರುವಂಥ ತಂಡ ಆ್ಯಂಡ್ ಗೆದ್ದಿರುವಂಥ ತಂಡದಲ್ಲಿರುವಂಥ ಒಂದು ಒಬ್ಬ ಸ್ಪರ್ಧಿ, ಸೊ ಅವರು ಡೈರೆಕ್ಟಾಗಿ ಸೊ ಟಿಕೆಟ್ ಟು ಫಿನಾಲೆ ವೀಕಿಗೆ ಹೋಗ್ತಾರೆ. ಆ್ಯಂಡ್ ಯಾರು ಸೋಲ್ತಾರೆ ಈ ಟಾಸ್ಕು ಆ್ಯಂಡ್ ಸೋತಂಥ ಈ ಸರಣಿ ಟಾಸ್ಕ್ ಯಾವ ತಂಡ ಸೋಲುತ್ತೋ ಸೊ ಆ ತಂಡದಿಂದ ಒಬ್ಬರು ಸೊ ಈ ಟಿ ಟಿ ಎಫ್ ಏನಿದೆ ಸೊ ಟಿಕೆಟ್ ಟು ಫಿನಾಲೆ ಒಂದು ವಾರದಿಂದ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಅಲ್ಲಿ ಟಾಸ್ಕ್ ಶುರು ಆಗುತ್ತೆ. ಸೊ ಆ್ಯಂಡ್ ಅಲ್ಲಿ ಟಾಸ್ಕ್ ಆಡ್ತಿರೋವಂಥವ್ರು ಸೊ ಅಲ್ಲಿ ತ್ರಿವಿಕ್ರಮ್ ಅವ್ರ ತಂಡ ಅಲ್ಲಿ ಟಾಸ್ಕ್ ಆಡ್ತಾ ಇರುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಸಖತ್ತಾಗಿ ಆಡ್ತಾರೆ. ಆ್ಯಂಡ್ ಇಲ್ಲಿ ಯಾರು ವಾರದ ಸರಣಿ ಟಾಸ್ಕ್ ಇದೆ, ಸೊ ಅದು ಏನು ಸೋತಿದೆ ಇವಾಗ ಆಲ್ರೆಡಿ ಯಾರು ನಮ್ಮ ಮಂಜು ಅವ್ರ ತಂಡ. ಸೊ ಅವರು ಅಲ್ಲಿ ಅಪೋಸಿಟಲ್ಲಿರುವಂಥ ಏನು ಟಾಸ್ಕ್ ಆಡ್ತಿರುವಂಥವ್ರಿಗೆ, ತ್ರಿವಿಕ್ರಮ್ ತಂಡದಲ್ಲಿರುವಂಥವ್ರಿಗೆ ಸೊ ಅಲ್ಲಿ ಒಬ್ಬೊಬ್ಬರಿಗೆ ಒಂದು ಟಾರ್ಗೆಟ್ ಮಾಡಿ ಸೊ ಅಲ್ಲಿ ಚೀಲಗಳನ್ನು ಅವ್ರಿಗೆ ಭಾರವಾಗಿ ಹಾಕಬೇಕಾಗತ್ತೆ. ಆ ಭಾರನ ತಡ್ಕೊಂಡು ಕೊನೆವರೆಗೂ ಯಾರು ಉಳ್ಕೊತಾರೆ ಸೊ ಅವರು ಈ ಟಿಕೆಟ್ ಟು ಫಿನಾಲಿ ವೀಕಿಗೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿ ಟಾರ್ಗೆಟ್ ಮಾಡಬೇಕು ಅಂತಂದರೆ ಇವರು ಸೊ ಯಾರು ಸೋತಂಥ ತಂಡ ಮಂಜು ತಂಡ ಏನಿದೆ ಸೊ ಅವರು ಒಮ್ಮತದ ಮೇರೆಗೇ ಮಾಡಬೇಕಾಗುತ್ತೆ. ಯಾರ್ದು ಒಬ್ಬರದು ಒಮ್ಮತ ಇಲ್ಲ ಅಂತಂದರೆ ಅಗೇನ್ ಅದು ಕ್ಯಾಪ್ಟನ್ ರಜತ್ ಅವ್ರಿಗೆ ಹೋಗುತ್ತೆ. ಸೊ ಅವರು ಡಿಸೈಡ್ ಮಾಡ್ತಾರೆ ಯಾರಿಗೆ ಹಾಕಬೇಕು ಅಂತ. ಅದೇ ರೀತಿಯಲ್ಲಿ ಅಲ್ಲಿ ಸೊ ಅಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಾರೆ. ಯಾರು ಇಲ್ಲಿ ತ್ರಿವಿಕ್ರಮ್ ತಂಡದಿಂದ ಭವ್ಯ ಆದರೂ ಆಗಿರ್ಬೋದು, ಮೋಕ್ಷಿತ, ಹನುಮಂತ, ಸ್ಟಾರ್ಟಿಂಗಿಂದ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಡ್ತಾರೆ. ಆ್ಯಂಡ್ ಹನುಮಂತು ಅಂತೂ ಸಖತ್ತಾಗಿ ಆಡ್ದ ಅಲ್ಲಿ. ಯಾಕಂದರೆ ನಮಗೆ ನೋಡೋರಿಗೆ ಬರೀ ಓನ್ಲಿ ಟಾಸ್ಕ್ ಇದ್ದರೆ ನಮಗೆ ಇಂಟ್ರೆಸ್ಟ್ ಬರೋದಿಲ್ಲ. ಬಟ್ ಅಲ್ಲಿ ಏನಾದರೂ ಒಂದು ಟಾಂಟ್ ಕೊಡುವಂಥದ್ದು, ಮಾತಾಡುವಂಥದ್ದು, ಒಂದೇನೋ ಒಂದು ಒಂದು ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ಅನ್ನೋ ರೀತಿಯಲ್ಲಿ ಹನುಮಂತ ಏನಾದರೂ ಮಾಡ್ತಿರ್ತಾನೆ ಅಲ್ಲಿ. ಸೊ ಟಾಸ್ಕ್ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ಅದು ಒಂದು ರೀತಿಯಲ್ಲಿ. ಆ್ಯಂಡ್ ಇಲ್ಲಿ ಯಾರು ನಮ್ಮ ಮಂಜು ಅವ್ರ ತಂಡದಿಂದ ಒಂದು ಫಿಕ್ಸ್ ಮಾಡ್ಕೊತಾರೆ, ಒಂದು ಸ್ಟ್ರಾಟಜಿ ಅಂತ ಹೇಳ್ಬೋದು. ಅಂದರೆ ಫಸ್ಟು ಅಲ್ಲಿ ಭವ್ಯ ಮತ್ತು ಮೋಕ್ಷಿತ ಅವ್ರಿಗೆ ಟಾರ್ಗೆಟ್ ಮಾಡೋಣ. ಸೊ ನಾಲ್ಕು ಜನರಿಗೆ ಸಮವಾಗಿ ಹಾಕಿದ್ರೆ ಸೊ ಅಲ್ಲಿ ಬಿಗ್ ಬೋ ಆ ಒಂದು ಟಾಸ್ಕಿಂದ ಔಟ್ ಮಾಡಲಿಕ್ಕಾಗಲ್ಲ ಯಾರಿಗೂ. ಸೊ ಬಟ್ ಒಂದು ಇಬ್ಬರನ್ನ ಟಾರ್ಗೆಟ್ ಮಾಡಿದ್ರೆ ಸೊ ಆಮೇಲೆ ಉಳಿದಿರುವಂಥ ಒಂದು ಇಬ್ಬರನ್ನ ಸೊ ಟಾರ್ಗೆಟ್ ಮಾಡ್ಬೋದು, ಅಥವಾ ಅವರಿಬ್ಬರಲ್ಲಿ ಯಾರು ಬೇಕಾದರೂ ಅವ್ರು ವಿನ್ ಆಗಲಿ ಅನ್ನೋ ರೀತಿಯಲ್ಲಿ ಫಸ್ಟು ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡ್ಕೊಂಡು ಹೋಗ್ತಾರೆ. ಫಸ್ಟು ಭವ್ಯ ಆ್ಯಂಡ್ ಮೋಕ್ಷಿತಾಗೆ ಒಂದು ಎರಡೆರಡು ಚೀಲಗಳನ್ನ ಹಾಕ್ತಾರೆ ಒಮ್ಮತದ ಮೇರೆಗೆ. ಆಮೇಲೆ ಟಾರ್ಗೆಟ್ ಹೆಚ್ಚಾಗಿ ಅಲ್ಲಿ ಭವ್ಯ ಅವ್ರಿಗೆ ಮಾಡ್ತಾರೆ. ಅಂದರೆ ಫಸ್ಟು ಒಬ್ಬರನ್ನ ಎತ್ತಾಕೋಣ ಅನ್ನೋ ರೀತಿಯಲ್ಲಿ. ಸೊ ನನ್ನ ಪ್ರಕಾರ ಭವ್ಯ ಮಾಡೋದಕ್ಕಿಂತ ಮೋಕ್ಷಿತಾಗಿ ಮಾಡ್ಬೋದಿತ್ತು, ಅಥವಾ ಓಕೆ ಅವ್ರದ್ದು ಅವ್ರದ್ದು ಸ್ಟ್ರಾಟಜಿ ಯಾರನ್ನು ಬೇಕಾದರೂ ಮಾಡ್ಬೋದು. ಯಾಕಂದರೆ ಇವಾಗ ಅರ್ಹತೆ ಅಂತ ಬಂದಾಗ ಸೊ ಭವ್ಯ ಅವರು ಸ್ವಲ್ಪ ಟಾಸ್ಕ್ ಅಂತ ಬಂದರೆ ಸ್ವಲ್ಪ ಚೆನ್ನಾಗಿ ಮಾಡ್ಬೋದು. ಬಟ್ ಅಹಂಕಾರ ಅನ್ನೋದೆಲ್ಲ ಇದೆ. ಬಟ್ ಆ ಕೆಲವು ವಿಚಾರದಲ್ಲಿ ತೊಗೊಂಡ್ರೆ ಮೋಕ್ಷಿತಾಗಿ ಮಾಡ್ಬೋದಾಗಿತ್ತು. ಬಟ್ ಭವ್ಯಗೆ ಟಾರ್ಗೆಟ್ ಮಾಡಿದ್ರು ಎಲ್ಲರೂ ಒಮ್ಮತದ ಮೇರೆಗೆ. ಆ್ಯಂಡ್ ಅದೇ ರೀತಿಯಲ್ಲಿ ಭವ್ಯ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆಡಿದ್ರು ಪೇಷನ್ಸಿಂದ. ಆ್ಯಂಡ್ ಸೊ ಎಷ್ಟಾಗುತ್ತೆ ಅಷ್ಟು ತಡ್ಕೊಂಡ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಒಂದು ತಕ್ಕ ಮಟ್ಟಿಗೆ ಆಡಿದ್ರು. ಒಂದು ಟೈಮಲ್ಲಿ ಅವ್ರದ್ದು ಒಂದು ಚೀಲಗಳೇನಿದೆ ಸ್ವಲ್ಪ ಸಿಕ್ಕಾಪಟ್ಟೆ ಭಾರ ಆಗಿ ಸೊ ಅಲ್ಲಿ ಗೂಟಕ್ಕೆಲ್ಲ ಟಚ್ ಆಗ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಅಲ್ಲಿ ನಮ್ಮ ಮಂಜು ಅವರು ಗೂಟಕ್ಕೆ ಟಚ್ ಆಗ್ತಿದೆ ಅಂತೆಲ್ಲ ಹೇಳ್ತಾರೆ ರಜತ್ಗೆ. ಸೊ ಅಷ್ಟು ಟಚ್ ಆಗ್ಬೋದು, ಕೆಳಗಡೆ ಟಚ್ ಆಗ್ಬಾರ್ದು ಅನ್ನೋ ಕೆಲವೊಂದು ಮಾತುಗಳೆಲ್ಲ ಬರುತ್ತೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಅದು ಎಲ್ಲೂ ಕೂಡ ಟಚ್ ಆಗೋ ಹಾಗಿಲ್ಲ. ಫೌಲ್ ಅಂತ ಕೊಡಬೇಕಿತ್ತು, ಅಟ್ಲೀಸ್ಟು ಮೇಲೆ ಒಂಚೂರು ಎತ್ಕೊಳ್ಳಿ ಅಂತ ಹೇಳ್ಬೋದಾಗಿತ್ತು. ಬಟ್ ರಜತು ಮಂಜು ಅವ್ರ ಜೊತೆಗೆ ಅದು ವಾದ ಮಾಡಿದ್ದು ನನಗೆಲ್ಲ ಸರಿಯಲ್ಲ ಅಂತ ನನಗೆ ಅನ್ಸುತ್ತೆ. ಸೊ ಟಚ್ ಆಗೋ ಹಾಗಿಲ್ಲ ಅದು. ಆಮೇಲೆ ಅದು ಮುಟ್ಟು ನಾವು ನೋಡೋ ಹಾಗಿಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ರಜತ್ ಹೇಳ್ತಾನೆ. ಬಟ್ ಅದಾದಮೇಲೆ ಅವನೇ ಮುಟ್ಟಿ ನೋಡ್ತಾನೆ, ಸೊ ಅದು ಟಚ್ ಆಗಿಲ್ಲ ಅಂತ ಹೇಳ್ತಾನೆ.
ಬಟ್ ಅದು ಮುಟ್ಟಲ್ಲ ಅಂತ ಫಸ್ಟ್ ಹೇಳ್ದವನು ಆಮೇಲೆ ಮುಟ್ಟಿ ನೋಡುವಂಥ ಅವಶ್ಯಕತೆ ಏನಿತ್ತು, ಒಂಚೂರು ಮೇಲೆ ಎತ್ಕೊಳ್ಳಿ ಭವ್ಯ ಅಂತ ಹೇಳಿದರೆ ಮುಗ್ದೋಗಿರೋದು. ಸೊ ಇಂಥದ್ರಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ಒಂದು ಫೇವರಿಸಮ್ ನಡೀತಾ ಇದೆ ಮನೆ ಮನೆ ಒಳಗಡೆ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಅದು ಮಾಡಬಾರ್ದಾಗಿತ್ತು ರಜತ್ ಉಸ್ತುವಾರಿಯಾಗಿ ಅಂತ ನನಗನ್ಸುತ್ತೆ. ಆ್ಯಂಡ್ ಫೈ ಫೈನಲಿ ಅಲ್ಲಿ ಭವ್ಯ ಅವರು ಆಲ್ಮೋಸ್ಟ್ ಒಂದು ಟ್ರೈ ಮಾಡ್ತಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ, ಅವ್ರಿಗೆ ಕಷ್ಟ ಆಗ್ತಿದೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಅವ್ರಿಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು ಎಲ್ಲರೂ ಕೂಡ ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಬೇಜಾರು ಕೂಡ ಮಾಡ್ಕೊತಾರೆ. ಸ್ವಲ್ಪ ಎಲ್ಲೋ ಎಮೋಷ್ನಲಿ ಬ್ರೇಕ್ ಕೂಡ ಆದರು ಅಂತ ಅನಿಸುತ್ತೆ, ಆ ಮುಖದಲ್ಲಿ ಗೊತ್ತಾಗ್ತಾ ಇತ್ತು. ಸೊ ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಆಯ್ತು, ಅವ್ನು ಎಷ್ಟಾಗುತ್ತೆ ಅಷ್ಟು ತಡ್ಕೊತಾರೆ, ಆಮೇಲೆ ಅವರು ಆಗೋದಿಲ್ಲ. ಸೊ ಅವರು ಆ ಒಂದು ಟಾಸ್ಕಿಂದ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಔಟ್ ಆಗಿದ್ದಾದಮೇಲೆ ನನಗೂ ಟೈಮ್ ಬರುತ್ತೆ, ನಾನು ತೋರಿಸ್ತೀನಿ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ನ ಪಾಸ್ ಮಾಡಿ ಇದು ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಟಾರ್ಗೆಟ್ ಮಾಡಿರುವಂಥದ್ದು, ಸೊ ಅಲ್ಲಿ ಭವ್ಯ ಅವರು ಈ ಕಡೆ ಬಂದಾದಮೇಲೆ ಸೊ ಅಲ್ಲಿ ಭವ್ಯ ಕೂಡ ಸೇರ್ಕೊಂತಾರೆ ಟಾರ್ಗೆಟ್ ಮಾಡಲಿಕ್ಕೋಸ್ಕರ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಭವ್ಯ ಅವ್ರು ಏನು ಮಾಡ್ತಾರೆ ಅಂತಂದರೆ, ಸೊ ಇಲ್ಲಿ ಏನು ಒಮ್ಮತ ಇದೆ, ಸೊ ಒಮ್ಮತಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಸೊ ಇಲ್ಲಿ ಎಲ್ಲ ಟೀಮವರು ಸೇರಿ ಮೋಕ್ಷಿತ ಅಂತ ಟಾರ್ಗೆಟ್ ಫಿಕ್ಸ್ ಮಾಡ್ಕೊತಾರೆ ಮುಂಚೆ ಇದ್ದಂಥ ನಾಲ್ಕು ಜನ. ಸೊ ಭವ್ಯ ಬಂದಾದಮೇಲೆ ಅವರು ಹನುಮಂತು ಅಂತ ಹೇಳ್ತಾರೆ. ಸೊ ಅಂದರೆ ಅವರು ಚೇಂಜ್ ಮಾಡೋದಿಲ್ಲ. ಇವಾಗ ಒಮ್ಮತದ ನಿರ್ಧಾರ ಬಂದಿಲ್ಲ ಅಂತಂದರೆ ಅದು ಬಿಗ್ ಬಾಸ್ ಏನು ಮಾಡ್ತಾರೆ, ರಜತ್ಗೆ ಡಿಸಿಷನ್ ಕೊಟ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ರಜತದ ಡಿಸ್ಕಷನ್ ಡಿಸಿಷನ್ ಆಗಿಬಿಡುತ್ತೆ ಇವ್ರದ್ದು ಒಮ್ಮತದ ಆಗಿಲ್ಲ ಅಂತಂದರೆ. ಅಗೇನ್ ಅಲ್ಲಿ ನಾನು ಮೊದಲು ಹೇಳ್ದಂಗೆ ಈ ಒಂದು ಏನು ಇವರು ಒಮ್ಮತದ ಒಂದು ನಡೀತಾ ಇತ್ತು. ಸೊ ಒಮ್ಮತನ ಭವ್ಯ ಬಂದು ಮುರಿದ್ರು ಅಂತಲೇ ಹೇಳ್ಬೋದು. ಸೊ ಭವ್ಯ ಫಸ್ಟಲ್ಲಿ ಹೇಳಿದಂಥದ್ದು ಹನುಮಂತ ಹೆಸರು, ನನ್ನ ಡಿಸಿಷನ್ ನಾನು ಚೇಂಜ್ ಮಾಡೋದಿಲ್ಲ ಅನ್ನೋ ರೀತಿಯಲ್ಲಿ ಇದು ಮಾಡ್ತಾರೆ. ಆ್ಯಂಡ್ ಅಲ್ಲಿ ಒಮ್ಮತ ಇಲ್ಲದೇ ಇರೋ ಕಾರಣ ಸೊ ಬಿಗ್ ಬಾಸ್ ಅವರು ರಜತ್ ನಿಮ್ಮ ನಿರ್ಧಾರ ಹೇಳಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ್ಯಂಡ್ ಉಸ್ತುವಾರಿ ಆದಂಥ ರಜತ್ ಅವರು, ಸೊ ಅಲ್ಲೂ ಗೊತ್ತಲ್ಲ ಹನುಮಂತ ಟಾರ್ಗೆಟ್ ಫಿಕ್ಸ್ಡ್. ಸೊ ಅವರು ಯಾರ್ಯಾವ ಯಾವಾಗ ಯಾವಾಗ ಒಮ್ಮತ ಇರೋದಿಲ್ಲ ಆವಾಗ ಅವರು ಟಾರ್ಗೆಟ್ ಮಾಡುವಂಥದ್ದೇನೆ ಹನುಮಂತನಿಗೆ, ಅದು ಗೊತ್ತಿರುವಂಥ ವಿಚಾರನೇ. ಸೊ ಆ್ಯಂಡ್ ಹೌದು, ಅದೇ ಪ್ರಕಾರ ಅಲ್ಲಿ ಹನುಮಂತನಿಗೆ ಅವರು ಟಾರ್ಗೆಟ್ ಮಾಡಿ ಎಲ್ಲ ಹಾಕ್ತಾರೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ಒಮ್ಮತ ಒಂದು ಟೈಮಲ್ಲಿ ಬರುವಂಥದ್ದು ಮೋಕ್ಷಿತಕ್ಕೆ ಹಾಕಬೇಕು ಅಂತ ಭವ್ಯ ಕೂಡ ಅದಕ್ಕೆ ಒಪ್ಪಿಗೆ ಕೊಡ್ತಾರೆ. ಸೊ ಅದೇ ರೀತಿಯಲ್ಲಿ ಬ ಮೋಕ್ಷಿತಕ್ಕೆ ಹಾಕಿದಾದ್ಮೇಲೆ ಮೋಕ್ಷಿತ ಕೂಡ ಸೊ ಅಲ್ಲಿ ತಡ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಅವರು ಕೂಡ ಬೇಗನೆ ಔಟ್ ಆಗಿ ಹೋಗ್ತಾರೆ. ಸೊ ಇದಾದಮೇಲೆ ನೆಕ್ಸ್ಟ್ ಟಾರ್ಗೆಟ್ ಬಂದಾಗ ಸೊ ಪ್ರತಿ ಟೈಮಲ್ಲೂ ಕೂಡ ಅಲ್ಲಿ ಅಂದರೆ ಒಮ್ಮತ ಬರೋದೇ ಇಲ್ಲ. ಸೊ ಅಗೇನ್ ನಿಮ್ಗೆ ಗೊತ್ತಿರೋ ಹಾಗೆ ರಜತ್ ಅವರು ಅಗೇನ್ ಹನುಮಂತನ ಟಾರ್ಗೆಟ್ ಮಾಡಿ ಹನುಮಂತ ಅಲ್ಲಿ ಜಾಸ್ತಿ ಅವರಿಗೆ ಚೀಲಗಳು ಹಾಕ್ತಾರೆ. ಸೊ ಅದೇ ರೀತಿಯಲ್ಲಿ ಹನುಮಂತ ಕೂಡ ಆ ಒಂದು ಟಾಸ್ಕಿಂದ ಸೊ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿ ಭವ್ಯ ಆ್ಯಂಡ್ ಚೈತ್ರ ಕೂಡ ಅಲ್ಲಿ ಸಖತ್ ಆಟ ಆಡಿದ್ರು ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಯಾಕಂದರೆ ಸೊ ಅಲ್ಲಿ ಮೂರು ಜನದ್ದು ಒಮ್ಮತ ಬರ್ತಾ ಇತ್ತು. ಯಾರು ನಮ್ಮ ಗೌತಮಿ, ಮಂಜು ಆ್ಯಂಡ್ ಧನ್ರಾಜ್ದು ಒಂದು ಒಮ್ಮತ ಇರ್ತಾ ಇತ್ತು. ಬಟ್ ಇಲ್ಲಿ ಚೈತ್ರ ಮತ್ತು ಭವ್ಯ ಅವರು ಸಖತ್ ಪ್ಲೇ ಮಾಡಿದ್ರು ಅಂತ ಹೇಳ್ತೀನಿ. ಯಾಕಂತಂದರೆ ಒಬ್ಬರು ಎಲ್ಲ ಒಂದು ಒಮ್ಮತ ಬರ್ತಿದ್ದ ಅನ್ನೋ ಟೈಮಲ್ಲಿ ಇಲ್ಲ ಚೈತ್ರ ಆದರೂ ಬೇರೆ ಹೆಸರು ಹೇಳೋರು, ಇಲ್ಲ ಭವ್ಯ ಆದರೂ ಹೆಸರು ಹೇಳೋರು. ಅವ್ರಿಗೆ ಗೊತ್ತಿದೆ ರಜತ್ ಏನಾದರೂ ಅವರಿಗೆ ಡಿಸಿಷನ್ ಹೋದರೆ ಅವ್ನು ಹನುಮಂತನ ಹೆಸರು ತೊಗೊಂಡೇ ತೊಗೊತಾನೆ ಅಂತ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು. ಸೊ ಅವರು ಹನುಮಂತನ ಟಾರ್ಗೆಟ್ ಮಾಡ್ತಾಯಿದ್ರು ಭವ್ಯ, ಚೈತ್ರ ಆ್ಯಂಡ್ ರಜತ್ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಕೊನೆಯಲ್ಲಿ ಈ ಟಾಸ್ಕ್ನ ವಿನ್ ಆಗಿರುವಂಥದ್ದು ತ್ರಿವಿಕ್ರಮ್ ಅವರು. ಆ್ಯಂಡ್ ಇಲ್ಲಿ ಏನೋ ಅಂತಾರಲ್ಲ, ಎಲ್ಲರೂ ಜಗಳದಲ್ಲಿ ಒಂದು ರೀತಿಯಲ್ಲಿ ತ್ರಿವಿಕ್ರಮ್ಗೆ ಬೆಸ್ಟ್ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ರಜತ್ ಇಲ್ಲಿ ಸಿಕ್ಕಾಪಟ್ಟೆ ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಅವರಿಗೆ ಫೇವರಿಸಮ್ ಮಾಡ್ತಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅದು ಏನಕ್ಕೆ ಮಾಡ್ತಿದ್ದಾರೆ ಏನು ಎತ್ತ ಅಂತ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಈ ಒಂದು ಸರಣಿ ಟಾಸ್ಕ್ ಏನಿದೆ, ಸೊ ಅದರಲ್ಲಿ ಸೋತಂಥ ತಂಡ ಏನಿದೆ, ಸೊ ಅವರು ಒಬ್ಬರನ್ನ ಆಯ್ಕೆ ಮಾಡಬೇಕಾಗುತ್ತೆ ಒಮ್ಮತದ ಮೇರೆಗೆ ಯಾರು ಈ ಒಂದು ಟಿ ಟಿ ಎಫ್ ಅಂದರೆ ಟಿಕೆಟ್ ಫಿನಾಲೆ ವಾರದಿಂದ ಒಂದು ಹೊರಗಡೆ ಉಳ್ಕೊಬೇಕು ಅಂತ. ಸೊ ಅದಕ್ಕಿಂತ ಮುಂಚೆ ಸೊ ಅಲ್ಲಿ ಅಂದರೆ ಟಿ ಟಿ ಎಫ್ ಫಿನಾಲೆ ವಾರಕ್ಕೆ ಹೋದಂಥ ತ್ರಿವಿಕ್ರಮ್ ಅವರಿಗೆ ಜೊತೆಗೆ ಸೊ ಕ್ಯಾಪ್ಟನ್ ರಜತ್ ಅವ್ರಿಗೆ ಬ್ಯಾಟ್ಸ್ಗಳನ್ನ ಕೊಡ್ತಾರೆ. ಅಂದರೆ ಬಿಗ್ ಬಾಸ್ ಟೀಮಿಂದ ಇವರು ಟಿ ಟಿ ಎಫ್ ಕಂಟೆಂಡರ್ ಅಂತ, ಟಿಕೆಟ್ ಟು ಫಿನಾಲೆ ವಾರದ ಒಂದು ಕಂಟೆಂಡರ್ ಅಂತ ಒಂದು ಅವರಿಗೆ ಬ್ಯಾಡ್ಜಸ್ ಸಿಗುತ್ತೆ. ಇದು ಹೆಂಗೆ ಅಂತ ಅರ್ಥ ಆಗಲಿಲ್ಲ ನನಗೆ. Because of ಇಲ್ಲಿ ಆಲ್ರೆಡಿ ಈ ವಾರ ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗಿದ್ದಾರೆ. ಇನ್ ಕೇಸ್ ಅವರೇನಾದರೂ ಎಲಿಮಿನೇಟ್ ಆದರೆ so T T F cancel ಆಗಿ ಹೋಗುತ್ತಾ ಅಂತ. ಸೊ ಇವ್ರು ಆಲ್ರೆಡಿ ಟಿಕೆಟ್ ಫಿನಾಲೆ ವಾರ ಅಂತ ಫಿಕ್ಸ್ ಅನೌನ್ಸ್ ಮಾಡಿದ್ದಾರೆ. ಇವಾಗ ಅದಕ್ಕೂ ಕೂಡ ತ್ರಿವಿಕ್ರಮ್ ಎಂಟರ್ ಆಗಿದ್ದಾರೆ. ಇನ್ ಕೇಸ್ ತ್ರಿವಿಕ್ರಮ್ ಜಾಗದಲ್ಲಿ ಬೇರೆ ಯಾರೋ ಇದ್ದು ಸೊ ಅವರು ಟಿಕೆಟ್ ಫಿನಾಲೆ ವಾರಕ್ಕೆ ಹೋದರೆ ಸೊ ಅವರು ಈ ವಾರ ಎಲಿಮಿನೇಟ್ ಆದರೆ ಔಟು ಆಗಿದ್ರೆ ಸೊ ಟಿ ಟಿ ಎಫ್ ಅಲ್ಲಿ ವರ್ಕ್ ಆಗೋದಿಲ್ಲ. ಅರ್ಥ ಆಗಿಲ್ಲ ಇದು ಹೆಂಗೆ ಬಿಗ್ ಬಾಸ್ ಅವರು ಟಿ ಟಿ ಎಫ್ ಇವಾಗಲೇ ಅನೌನ್ಸ್ ಮಾಡಿದ್ರು ಅಂತ. ಸೊ ಇದಾದಮೇಲೆ ಅಲ್ಲಿ ಸೊ ಅಲ್ಲಿ ಮೊದಲೇ ಹೇಳ್ದಂಗೆ ಸೊ ಅಲ್ಲಿ ವಾರದ ಒಂದು ಸರಣಿ ಟಾಸ್ಕ್ ಸೋತಿರೋದ್ರಿಂದ ಸೊ ಮಂಜು ತಂಡದಿಂದ ಒಬ್ಬರನ್ನ ಆಯ್ಕೆ ಮಾಡಬೇಕಾಗತ್ತೆ. ಆ್ಯಂಡ್ ಅಲ್ಲಿ ಒಮ್ಮತ ಇರುವಂಥದ್ದು, ಒಮ್ಮತ ಅಲ್ಲ ಆ್ಯಕ್ಚುಲಿ ಬಹುಮತ ಇರುವಂಥದ್ದು ಸೊ ಚೈತ್ರ ಅವರು ಹೊರಗಡೆ ಹೋಗಬೇಕು ಅಂತ. ಸೊ ಮೂರು ಜನ ಅಲ್ಲಿ ಒಂದು ಹೆಸರು ಹೇಳುವಂಥದ್ದು ಚೈತ್ರದೇನೆ. ಸೊ ಗೌತಮಿ, ಮಂಜು ಆ್ಯಂಡ್ ಯಾರು ಧನರಾಜ್ ಅವರು. ಸೊ ಟಾಸ್ಕ್ ಅಂತ ವಿಚಾರ ಬಂದ್ರೆ ಸ್ಟಾರ್ಟಿಂಗ್ ಡೇಯಿಂದ ಇಲ್ಲಿವರೆಗೂ ಕೂಡ ಸೊ ಒಂದು ಚೈತ್ರ ಅವರೆಲ್ಲೋ ಹಿಂದೆ ಇದ್ದಾರೆ ಅನ್ನೋ ರೀತಿಯಲ್ಲಿ ಕೆಲವೊಂದು ರೀಸನ್ಗಳು ಬರುತ್ತೆ. ನನ್ನ ಪ್ರಕಾರ ಚೈತ್ರ ಅವರೇ ಹೋಗಬೇಕಿತ್ತು, ಅವ್ರಿಗೆ ಬಿಟ್ಟರೆ ಇಲ್ಲಿ ಯಾರು ಅಷ್ಟೊಂದು ಅನರ್ಹರು ಅಂತ ನನಗೆ ಯಾರೂ ಅನಿಸ್ಲಿಲ್ಲ. ಬಟ್ ಚೈತ್ರ ಅವರು ಆ ಒಂದು ಮಾತಿಗೆ ಒಪ್ಕೊಳ್ಳಿಲ್ಲ. ಸೊ ನಿಮ್ಮದು ನಿಮ್ಮದು ಬಟ್ ನಂದು ನಾನು ಮಂಜು ಅನ್ನೋ ರೀತಿಯಲ್ಲಿ ಕೆಲವೊಂದು ಹೇಳ್ತಾರೆ. ಆ್ಯಂಡ್ ಅಲ್ಲಿ ಎಷ್ಟೇ ಆದರೂ ಕೂಡ ಒಮ್ಮತ ಬರೋದಿಲ್ಲ. ಸೊ ಅಲ್ಲಿ ಕೊನೆಗೆ ಸೊ ಬಿಗ್ ಬಾಸ್ ಅವರು ಅಗೇನ್ ಆ ಒಂದು ಡಿಸಿಷನ್ಗೆ ಫೈನಲ್ ಡಿಸಿಷನ್ ಹೇಳುವಂತಂದಾಗ ಸೊ ಅದೇ ರೀತಿಯಲ್ಲಿ ಅಲ್ಲಿ ಮಂಜು ಆದರೂ ಆಗಿರ್ಬೋದು, ಗೌತಮಿ, ಧನರಾಜ್ ಅಗೇನ್ ಅವ್ರ ಹೆಸರನ್ನ ಹೇಳ್ತಾರೆ. ಆ್ಯಂಡ್ ಅಲ್ಲಿ ಚೈತ್ರ ಹೇಳುವಂಥದ್ದು ಮಂಜು ಹೆಸರು. ಸೊ ಟಾರ್ಗೆಟ್ ಮಾಡ್ತಾರೆ, ಆಮೇಲೆ ಪರ್ಫಾರ್ಮೆನ್ಸ್ ಇಲ್ಲ, ಸೊ ಕೆಲವೊಂದು ವಿಚಾರಗಳನ್ನ ಮಾಡ್ತಾರೆ. ಬಟ್ ಅಲ್ಲಿ ಫನೇ ಫೈನಲ್ ಆಗಿ ಒಮ್ಮತ ಇಲ್ಲದಿರೋ ಕಾರಣ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡುವಂಥದ್ದು ಬಹುಮತ ಏನಿದೆ ಸೊ ಆ ಒಂದು ಹೆಸರನ್ನ ಹೇಳಿ ಅಂತ ರಜತ್ ಅವ್ರಿಗೆ ಹೇಳೋ ಹೇಳ್ತಾರೆ. ಅಗೇನ್ ಅಲ್ಲಿ ರಜತ್ ಹೇಳುವಂಥದ್ದು ಚೈತ್ರ ಅವ್ರ ಹೆಸರೇನೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ ಇವಾಗ ಅಗೇನ್ ಯಾರು ರಜತ್ಗೆ ಅಂತ ಕೊಟ್ಟಾಗ ಅವನೇನು ಮಾಡ್ತಿದ್ದ ಅಂತಂದರೆ ಇವಾಗ ಮಂಜುನ ಹೆಸರು ತೊಗೊತಿದ್ದ, ಇಲ್ಲಾಂದರೆ ಗೌತಮಿ ಹೆಸರು ತೊಗೊತಿದ್ದ. ಇವೆರಡು ಹೆಸರೇ ತಗೊಂತಿದ್ದ ಅವನು. ನನ್ನ ಪ್ರಕಾರ ಚೈತ್ರ ಹೆಸರು ತೊಗೊತಿದ್ನೋ ಇಲ್ಲವೋ ಗೊತ್ತಿಲ್ಲ. Because of ಅಲ್ಲಿ ಜಾಸ್ತಿ ಅವ್ನು ಟಾರ್ಗೆಟ್ ಮಾಡ್ತಿರುವಂಥದ್ದು ಹನುಮಂತ ಆ್ಯಂಡ್ ಗೌತಮಿ ಬಿಟ್ಟರೆ ಮಂಜು. ಸೊ ಇವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾನೆ. ಬಟ್ ಇತ್ತೀಚೆಗೆ ನೋಡ್ತಾ ನೋಡ್ತಾ ಹೋದರೆ ಸೊ ಚೈತ್ರ ಸ್ವಲ್ಪ ಜೊತೆಗೆ ಸ್ವಲ್ಪ ಎಲ್ಲೋ ಸ್ವಲ್ಪ ಸೇಫಾಗಿ ಆಡ್ತಿದ್ದಾನೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅದ್ರ ಪ್ರಕಾರ ಅದಕ್ಕೋಸ್ಕರನೇ ಅಲ್ಲಿ ಆ ಒಂದು ತುಂಬ ಸೂಕ್ಷ್ಮವಾದಂಥ ಡಿಸಿಷನ್ನ ಸೊ ಬಿಗ್ ಬಾಸ್ ಅವರು ಬಹುಮತದ ಮೇರೆಗೆ ಅಂತಲೇ ಹೇಳಿ ಸೊ ಆ ಒಂದು ಟಾಸ್ಕ್ನಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಅದೇ ರೀತಿಯಲ್ಲಿ ಸೊ ಈ ಒಂದು ಸರಣಿ ಸಾರಿ ಟಿಕೆಟ್ ಫಿನಾಲೆಯ ಒಂದು ವಾರದ ಒಂದು ಚಾನ್ಸ್ ಏನಿದೆ ಸೊ ಅದು ಅಲ್ಲಿ ನಮ್ಮ ಚೈತ್ರ ಅವರಿಂದ ಮಿಸ್ ಆಗುತ್ತೆ. ಅದಾದಮೇಲೆ ಅವರು ಪ ಕಣ್ಣೀರೆಲ್ಲ ಹಾಕ್ತಾರೆ. ಆಮೇಲೆ ಟಾಸ್ಕ್ ಆಡೋಕ್ಕೆ ಬಿಡೋದಿಲ್ಲ, ಟಾಸ್ಕ್ ಆಡಬೇಕು ಅಂತಂದರೆ ಹಿಂಗೆ ಮಾಡ್ತಾರೆ, ನನಗೆ ಟಿಕೆಟ್ ಫಿನಾಲೆ ವಾರಕ್ಕೆ ಹೋಗುವಂಥ ಅವಶ್ಯಕತೆ ಇರಲಿಲ್ಲ, ಈ ವಾರದಲ್ಲಿ ಟಾಸ್ಕ್ ಆಡಬೇಕು ಅಂತಲೇ ಶುರು ಹಚ್ಕೊಂಡಿದ್ದೆ, ಆವಾಗಲೇ ಹೊರಗಡೆ ಹಾಕಿದ್ರು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಆ್ಯಂಡ್ ಈ ಒಂದೇನು ಟಿಕೆಟ್ ಫಿನಾಲೆ ವಾರಕ್ಕೆ ಹೋಗಿದ್ರೆ ತ್ರಿವಿಕ್ರಮು ಹಾಗೆ ಟಿಕೆಟ್ ಫಿನಾಲೆ ವಾರದಿಂದ ಏನು ಯಾರು ವಂಚಿತರಾಗಿದ್ದಾರೆ ಚೈತ್ರ ಅವರು, ಅವರಿಬ್ಬರೂ ಕೂಡ ಈ ವಾರದ ಮುಂದೆ ಬರುವಂಥ ಯಾವುದೇ ಟಾಸ್ಕು ಕೂಡ ಆಡೋ ಹಾಗಿಲ್ಲ. ಓಕೆ, ಸೊ ಅದು ಒಂದಿರುತ್ತೆ. ಅದಕ್ಕೋಸ್ಕರನೇ ಚೈತ್ರ ಅವರಿಗೆ ಬೇಜಾರಾಗುತ್ತೆ ಹೀಗೆ ಅಂತ. ಸೊ ನಾನು ಹೇಳುವಂಥದ್ದು ಇಷ್ಟು ದಿನ ಇತ್ತಲ್ಲ, ನೂರು ದಿನ ಆಗಿದೆ ಆಲ್ರೆಡಿ, ಇವಾಗ ಅವಾಗ ಆಡದೇ ಇರುವಂಥ ಆಟ ಇವಾಗ ಏನು ಆಡ್ತಾರೆ. ಆ್ಯಂಡ್ ಆ ಜಾರಲ್ಲಿ ನೀರು ಅಂದರೆ ಕಾಪಾಡ್ಕೊಳ್ಳುವಂಥ ಟಾಸ್ಕ್ಗಳು ಚೆನ್ನಾಗಿ ಆಡಿದ್ರು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಒಂದು ಸ್ಟಾರ್ಟಿಂಗಿಂದ ತೊಗೊಬೇಕಾಗತ್ತೆ, ಈ ವಾರದಿಂದ ತೊಗೊಳಕ್ಕಂತೂ ಆಗೋದಿಲ್ಲ. ಯಾಕಂದರೆ ಇದು ಫೈನಲ್ಲಾಗಿ ಇನ್ನೇನು ಕ್ಲೈಮ್ಯಾಕ್ಸ್ ಅಂತ ಬಂದಾದಮೇಲೆ ಸೊ ಓನ್ಲಿ ಒಂದು ಟಾಸ್ಕ್ ಅಥವಾ ಒಂದು ವಾರದ ಒಂದು ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಆಗೋದಿಲ್ಲ. ಇಡೀ ಒಂದು ನೂರು ದಿನಗಳ ಒಂದು ಪರ್ಫಾರ್ಮೆನ್ಸ್ ನೋಡಿನೇ ಅಲ್ಲಿ ಹೊರಗಡೆ ಇರಬೇಕು ಅಥವಾ ಒಳಗಡೆ ಇರಬೇಕು, ನಾಮಿನೇಟ್ ಮಾಡಬೇಕು ಅನ್ನೋದು ಕೂಡ ಮುಖ್ಯ ಆಗುತ್ತೆ.
ಆ್ಯಂಡ್ ಅದೇ ರೀತಿಯಲ್ಲಿ ಅಲ್ಲಿ ಸೋತಂತಹ ಚೈತ್ರ ಅವರಿಗೆ ತಂಡ ಅಪೋಸಿಟ್ ತಂಡದಿಂದ ಒಂದು ಸಮಾಧಾನ ಎಲ್ಲ ಮಾಡ್ತಿರ್ತಾರೆ. ಏನೂ ಮಾಡಲಿಕ್ಕಾಗಲ್ಲ ಅಲ್ಲಿ. ಓಕೆ, ಸೋತ ತಂಡದವ್ರು ಯಾರೇ ಇರಲಿ, ವಿಲನ್ನೇ ಬಂದ್ಬಿಟ್ಟು ಅಲ್ಲಿ ನಮ್ಮ ದ್ರೋಹಿನೇ ಬಂದು ಸಮಾಧಾನ ಮಾಡಿದ್ರೆ ಅವ್ರು ಒಳ್ಳೆಯವರು ಅಂತ ಅನಿಸುತ್ತೆ, ಏನೂ ಮಾಡ್ಲಿಕ್ಕಾಗಲ್ಲ. ಆ್ಯಂಡ್ ಇದಾದಮೇಲೆ ಅಲ್ಲಿ ನೆಕ್ಸ್ಟು ಸರಣಿ ಟಾಸ್ಕ್ ಕೊಡ್ತಾರೆ. ಆ್ಯಂಡ್ ಆ ಟಾಸ್ಕಲ್ಲಿ ಮೂರು ತಂಡಗಳ ಅದೇ ಎರಡು ತಂಡಗಳಾಗಬೇಕಾಗತ್ತೆ, ಮೂರು ಮೂರು ಜನಗಳದ್ದು. ಆ್ಯಂಡ್ ಒಂದು ತಂಡದಲ್ಲಿ ಒಬ್ಬರು ಮಹಿಳೆಯರು ಇರಲೇಬೇಕು ಅಂತ ಅಲ್ಲಿ ಬಿಗ್ ಬಾಸ್ ಅವರಿಂದ ಅನೌನ್ಸ್ ಮಾಡ್ತಾರೆ. ಆ್ಯಂಡ್ ನೀವು ಬೇಕಾದರೆ ಟೀಮ್ನ ಚೇಂಜ್ ಮಾಡ್ಕೊಬೇಕು ಮಾಡ್ಕೊಬಹುದು ಅಂತ ಹೇಳ್ತಾರೆ. ಬಟ್ ಅಲ್ಲಿ ಯಾರೂ ಟೀಮ್ನ ಚೇಂಜ್ ಮಾಡೋದಿಲ್ಲ. ಸೊ ಅದೇ ತಂಡದಲ್ಲೇ ಇರ್ತಾರೆ. ಗೌತಮಿ, ಧನರಾಜ್ ಆ್ಯಂಡ್ ಮಂಜು ಒಂದು ತಂಡದಲ್ಲಿ, ಆ್ಯಂಡ್ ಯಾರು ಭವ್ಯ, ಮೋಕ್ಷಿತಾ ಆ್ಯಂಡ್ ಹನುಮಂತ ಇನ್ನೊಂದು ತಂಡದಲ್ಲಿರ್ತಾರೆ. ಸೊ ಅದೇ ರೀತಿಯಲ್ಲಿ ಟಾಸ್ಕ್ ಕೂಡ ಒಂದು ಕೊಡ್ತಾರೆ. ಆ್ಯಂಡ್ ಕಾಲಿಗೆ ಹಗ್ಗ ಕಟ್ಕೊಂಡು ಆ ಒಂದು ಚೌಕಟ್ಟಲ್ಲಿರುವಂಥ ಬಾಲ್ನ ತೊಗೊಂಡು ಸೊ ಬಾಸ್ಕೆಟ್ ಒಳಗಡೆ ಹಾಕಬೇಕು. ಸೊ ಟಾಸ್ಕ್ ಫೈನಲ್ ಬಜಾರ್ ಆಗೋವರೆಗೂ ಸೊ ಯಾರ ಒಂದು ಬಾಸ್ಕೆಟಲ್ಲಿ ಜಾಸ್ತಿ ಬಾಲ್ ಇರುತ್ತೆ ಸೊ ಅವರು ಈ ಒಂದು ಟಾಸ್ಕ್ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿ ಟಾಸ್ಕ್ ಏನೋ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಸಂಖ್ಯೆ ಹೇಳಿದಂಥದ್ದು ಐದು. ಸೊ ಅಲ್ಲಿ ತಗೊಳ್ಳೋ ಟೈಮಲ್ಲಿ ಕಿತ್ತಾಟಗಳೆಲ್ಲ ಆಗುತ್ತೆ. ನಾನು ಆಲ್ರೆಡಿ ಪ್ರೋಮೋ ಇದರಲ್ಲೇ ಹೇಳಿದ್ದೀನಿ. ಸೊ ಗೌತಮಿ ಅವರ ಮೂಗಿ ಏನೋ ಏಟಾಗುತ್ತೆ, ಅದು ರೈಟ್ ಸೈಡಿಂದಲೇ ಅಂತ ಹೇಳ್ತಿದ್ದಾರೆ. ಸೊ ಮೇ ಬಿ ಭವ್ಯ ಭವ್ಯ ಅವರಿಂದ ಮಿಸ್ ಆಗಿ ಆಗಿರ್ಬೋದು. ಬಟ್ ಅಲ್ಲಿ ಗೌತಮಿ ಅವ್ರು ಕೂಗಿದ್ದಾದಮೇಲೆ ಮಂಜು ಅವರು ಆ ರೇಂಜಿಗೆ ತಳ್ಳುವಂಥದ್ದು ಅವಶ್ಯಕತೆ ಇರಲಿಲ್ಲ. ಓಕೆ, ಟಾಸ್ಕ್ ಅಂತ ಬಂದರೆ ವಿತೌಟ್ ಇಂಟೆನ್ಷನು ತಳ್ಳುವಂಥದ್ದೆಲ್ಲ ಇರುತ್ತೆ. ಬಟ್ ಅದು ತಳ್ಳಿರೋದು ಹೆಂಗಿತ್ತು ಅಂತಂದರೆ ಬೇಕು ಅಂತಲೇ ತಳ್ಳಿರೋ ರೀತಿಯಲ್ಲಿತ್ತು ಅದು. ಸೊ ಅದು ಅಷ್ಟೊಂದು ಸರಿಯಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಅದಾದಮೇಲೆ ಭವ್ಯ ಅವರು ಕೂಡ ಹೇಳಿದ್ರು ಹಿಂಗೆಲ್ಲ ಹೊಡೆಯೋಂಗಿಲ್ಲ ತಳ್ಳೋಂಗಿಲ್ಲ ಅಂತೆಲ್ಲ ಹೇಳಿದಾದಮೇಲೆ ಅಗೇನ್ ಅದು ಮತ್ತೆ ತಿರ್ಗಾ ನೆಕ್ಸ್ಟ್ ರೌಂಡ್ ಕೂಡ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಸಂಖ್ಯೆ ಹೇಳಿರುವಂಥದ್ದು ಒಂದು. ಸೊ ಇಲ್ಲಿ ನೆಕ್ಸ್ಟ್ ರೌಂಡಲ್ಲಿ ಸಿಕ್ಕಾಪಟ್ಟೆ ಕಿತ್ತಾಟ ಶುರು ಆಗುತ್ತೆ. ನನಗೆ ಅರ್ಥನೇ ಆಗೋದಿಲ್ಲ ಅಷ್ಟೊಂದು ತಳ್ಳುವಂಥದ್ದು ಅವಶ್ಯಕತೆ ಏನಿತ್ತು ಅಂತ. ಆ್ಯಂಡ್ ಇನ್ನೊಂದು ಏನಂತಂದರೆ ಇವರು ಫಸ್ಟು ಮಂಜು ಮತ್ತು ಯಾರೋ ಗೌತಮಿ ಮಧ್ಯೆ ಕೋರ್ಡಿನೇಷನೇ ಇಲ್ಲ. ಅದು ಏನಕ್ಕೆ ಇಬ್ಬರು ಒಂದೇ ಟೀಮಲ್ಲಿ ಆಡ್ತಾರೆ ಅರ್ಥ ಆಗ್ತಿಲ್ಲ ನನಗೆ. ಅಟ್ಲೀಸ್ಟ್ ಗೌತಮಿ ಆದರೂ ನಾನು ಆಡೋದಿಲ್ಲ ಬೇರೆ ಟೀಮಲ್ಲಿ ಆಡ್ತೀನಿ ಅಂತ ಹೇಳ್ಬೇಕು ತಾನೆ. ಅವನಿಂದ ಅವ್ರ ಹೆಸರಿಗೆ ಎಷ್ಟು ಕೆಟ್ಟ ಹೆಸರು ಬರ್ತಿದೆ ಅಂತ ಅವ್ರಿಗೆ ಗೊತ್ತಿದೆ ಆಲ್ರೆಡಿ. ಸೊ ಅದನ್ನ ಬಿಟ್ಬಿಟ್ಟು ತಿರ್ಗಾ ಅವನ ಜೊತೆಗೆ ಆಡ್ತೀನಿ ಕೋರ್ಡಿನೇಷನ್ ಇಲ್ಲ ಅಂತಂದರೆ ಸೊ ಫಸ್ಟ್ ಏನಾಗುತ್ತೆ ಅಂದರೆ ಬಾಲ್ನ ಚೆನ್ನಾಗಿ ಕಲೆಕ್ಟ್ ಮಾಡ್ಕೊತಿರ್ತಾರೆ ಯಾರು ಮಂಜು ಅವ್ರ ತಂಡದವರು ಬಾಲ್ ಹೋಗಿ ಬೇಗ ಕಲೆಕ್ಟ್ ಮಾಡ್ಕೊತಾರೆ ಆ್ಯಂಡ್ ಟಾಸ್ಕ್ ತುಂಬ ಚೆನ್ನಾಗಿ ಆಡ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ, ಮಂಜುಗೆ ಕೋರ್ಡಿನೇಷನ್ ಇಲ್ಲದೆ ಇರೋ ಕಾರಣ ಮಂಜು ಏನು ಮಾಡ್ತಾನೆ, ಸಿಕ್ಕಿರೋ ಬಾಲ್ನ ತೊಗೊಂಡೋಗಿ ಒಳಗಡೆ ಹಾಕೋಣ, ಆಮೇಲೆ ಮತ್ತೆ ಬಂದು ಬಾಲ್ನ ಕಲೆಕ್ಟ್ ಮಾಡ್ಕೋಣ ಅಂತ ಹೇಳ್ತಾನೆ. ಬಟ್ ಇಲ್ಲಿ ಗೌತಮಿ ಆ್ಯಂಡ್ ಏನು ಹೇಳ್ತಾರೆ, ಇಲ್ಲ ನಾವು ಇನ್ನೂ ಒಂಚೂರು ಬಾಲ್ ಹಿಡ್ಕೊಂಬರೋಣ ಅನ್ನೋ ರೀತಿಯಲ್ಲಿ ನಡೆಯುತ್ತೆ ಅಲ್ಲಿ. ಆ್ಯಂಡ್ ಅವ್ರ ಮಧ್ಯೆನೇ ಒಂದು ಅವರು ಅವರಿಬ್ಬರ ಮಧ್ಯೆನೇ ಒಂದು ರೀತಿಯ ಕಿತ್ತಾಟ ಶುರು ಆಗೋದ್ರಿಂದ ಅಗೇನ್ ಮಂಜು ಏನು ಮಾಡ್ತಾನೆ, ಸೊ ಅವ್ರು ಹೇಳಿರೋ ರೀತಿಯಲ್ಲಿ ಸೊ ಬಾಲ್ನ ಕಿತ್ಕೊಂಬರಕ್ಕೆ ಹೋಗ್ತಾರೆ ಅಲ್ಲಿ ಅಪೋಸಿಟ್ ಭವ್ಯ ಅವ್ರ ತಂಡದಿಂದ. ಸೊ ಅವಾಗ ಇವನಿಗೆ ಫ್ರಸ್ಟ್ರೇಟೆಡ್ ಆಗಿ ಏನು ಮಾಡ್ತಾನೆ, ಭವ್ಯ ಅವರ ಕುತ್ತಿಗೆ ಹಿಡಿತಾನೆ. ಕುತ್ತಿಗೆ ಹಿಡಿದು ತಳ್ಳೋವಂಥದ್ದು, ಆಮೇಲೆ ಅಲ್ಲಿ ನಡೆದಿರುವಂಥ ಒಂದು ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಬೇಜಾರು ಅನಿಸುತ್ತೆ ಆ್ಯಂಡ್ ಅಸಹ್ಯ ಅನ್ನೋ ರೀತಿಯಲ್ಲಿ ಕೂಡ ಅನಿಸುತ್ತೆ. ಸೊ ಅಷ್ಟೊಂದು ಕಿತ್ತಾಡುವಂಥದ್ದು ಅವಶ್ಯಕತೆನೇ ಇರಲಿಲ್ಲ ಅಲ್ಲಿ. ಆ್ಯಂಡ್ ಇಲ್ಲಿ ಸುಮ್ಮನೆ ಕೆಟ್ಟ ಹೆಸರು, ಟಾಸ್ಕ್ ಏನೋ ಚೆನ್ನಾಗಿ ಆಡ್ಬೋದು ಮಂಜು, ಬಟ್ ಈ ಥರದ ಒಂದು ಬಿಹೇವಿಯರ್ ಇದೆಯಲ್ಲ, ಸೊ ಅದು ಬೇಕು ಬೇಕು ಅಂತ ಮಾಡ್ತಿರೋವಂಥದ್ದು ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಅಷ್ಟೊಂದು ಮಾಡೋವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ಅನಿಸುತ್ತೆ. ನಿಜವಾಗ್ಲೂ ಅದು ಬೇಜಾರಾಯಿತು. ಆಲ್ರೆಡಿ ನಾನು ಅದ್ರ ಬಗ್ಗೆ ಮಧ್ಯಾಹ್ನ ಪ್ರೋಮೋದಲ್ಲಿ ಹೇಳಿದ್ದೀನಿ. ಸೊ ಅದೇ ನನ್ನ ಪಾಯಿಂಟ್ ಇವಾಗಲೂ ಅದೇ ಇದೆ. ಮಂಜಣ್ಣ ಮಾಡಿರುವಂಥದ್ದು ಖಂಡಿತವಾಗ್ಲೂ ತಪ್ಪು. ಅದು ಆ ಮಂಜಣ್ಣ ಅಂತಲ್ಲ, ಆ ಜಾಗದಲ್ಲಿ ಯಾವನೇ ಆ ರೀತಿಯಲ್ಲಿ ಆಡಿದ್ರೆ ನಿಜವಾಗ್ಲೂ ತಪ್ಪೇ.
ಓಕೆ, ರಜತ್ ಎಲ್ಲ ಬಂದು ಅಲ್ಲಿ ಬಿಡಿಸ್ತಾರೆ, ಅಲ್ಲಿಗೆ ಆ ಒಂದು ರೌಂಡ್ ಮುಗಿಯುತ್ತೆ. ಆ್ಯಂಡ್ ಮೂರನೇ ರೌಂಡಲ್ಲಿ ಸಂಖ್ಯೆ ಮೂರು ಅಂತ ಹೇಳಿದ್ಮೇಲೆ ಸೊ ಇಲ್ಲಿ ಮಂಜಣ್ಣ ಅವ್ರ ಟೀಮ್ ಏನಿದೆ ತುಂಬ ಬಾಲ್ನ ಬೇಗ ಕಲೆಕ್ಟ್ ಮಾಡ್ಕೊತಾರೆ. ಆ್ಯಂಡ್ ಕಲೆಕ್ಟ್ ಮಾಡ್ಕೊಂಡು ಅಷ್ಟೇ ಅಲ್ಲಿ ಏನೇನು ಲೈನ್ ದಾಟಿ ಬಾಕ್ಸ್ ಒಳಗಡೆ ಹಾಕಬೇಕು, ಅಲ್ಲೂ ಕೂಡ ಅಷ್ಟೇ ಮಂಜು ತೊಗೊಂಡೋಗಿ ಎಲ್ಲ ಅವರನ್ನು ಎಳೆದು ಎಳೆದು ಒಳಗಡೆ ಹಾಕ್ಕೊತಾನೆ. ಬಟ್ ಆ ಟೈಮಲ್ಲಿ ಸ್ವಲ್ಪ ಫಿಸಿಕಲಾಗಿ ಕಿತ್ತಾಟ ಎಲ್ಲ ಶುರುವಾಗುತ್ತೆ. ಆ್ಯಂಡ್ ಅಲ್ಲಿ ಮೋಕ್ಷಿತಾ ಮತ್ತು ಭವ್ಯ ಹೇಳೋ ಪ್ರಕಾರ ಮಂಜಣ್ಣನ ಕಾಲಿಗೆ ಹಿಡ್ಕೊಂಡಾಗ ಸೊ ಅಲ್ಲಿ ಒದ್ರು ಅಂತ ಹೇಳ್ತಾರೆ. ಬಟ್ ಇವ್ರು ನೋಡಿದ್ರೆ ನಾನು ಇಂಟೆನ್ಷನಲಿ ಒದ್ದಿಲ್ಲ ಅಂತ ಇವ್ರು ಹೇಳ್ತಾರೆ. ಯಾರನ್ನು ನಂಬೋದು ಯಾರನ್ನು ಬಿಡೋದು? <laughs> ಹಾಂ, ಈ ಥರದ ಟಾಸ್ಕ್ಗಳು ಕೊಡೋದೇ ಫಸ್ಟ್ ಆಫ್ ಆಲ್ ನನ್ನ ಪ್ರಕಾರ ತಪ್ಪು. ಆ್ಯಂಡ್ ಕೊಟ್ಟಿದ್ದಾದಮೇಲೆ ಓಕೆ, ಏನೋ ಯಾರೋ ಒಬ್ಬ ಗೆಲ್ತಿದ್ದಾನೆ ಗೆಲ್ಲಿ ಅಂತ ಬಿಡ್ಬೋದು, ಬಟ್ ಯಾರೂ ಬಿಡೋಕ್ಕೆ ರೆಡಿ ಇಲ್ಲ ಅಲ್ಲಿ. ಆ್ಯಂಡ್ ಒಡೆಯೋ ಒದೆಯುವಂಥದ್ದು, ಕಾಲು ಹಿಡಿದು ಎಳೆಯುವಂಥದ್ದು ಇದೇನೂ ಮಾಡೋಕ್ಕಾಗಲ್ಲ ಗುರು, ನಮ್ಗೆ ಕಾಣಿಸೋದಿಲ್ಲ. ಕಣ್ ಕಂಡಿದ್ದು ಮಾತ್ರ ನಾವು ಹೇಳ್ಬೋದು. ಇವಾಗ ಕುತ್ತಿಗೆಯಿಂದ ಕುತ್ತಿಗೆಗೆ ಕೈ ಹಾಕಿ ಎಳೆದಿದ್ದು ತಪ್ಪು ಅಂತ ಹೇಳ್ತೀವಿ, ಕಣ್ because of ಕಣ್ಣಿಗೆ ಕಾಣುತ್ತೆ. ಕೆಲವೊಂದು ಕಣ್ಣಿಗೆ ಕಾಣೋದಿಲ್ಲ, ಅದರಲ್ಲಿ ಯಾರು ತಪ್ಪು ಯಾರು ಸು ಸರಿ ತಪ್ಪಿಲ್ಲ ಅಂತ ಹೇಳೋಕೆ ನಮ್ಗೆ ಆಗೋದಿಲ್ಲ. ಸೊ ಅಂಥ ಟೈಮಲ್ಲಿ ಆ ಒಂದು ಟಾಸ್ಕ್ ಕೂಡ ಭವ್ಯ ಅವರು ಸೋಲ್ತಾರೆ. ಆ್ಯಂಡ್ ಅಲ್ಲಿ ಭವ್ಯ ಅವರು ಒಟ್ಟು ಆರು ಬಾಲ್ನ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಮಂಜು ಅವ್ರ ತಂಡ ಏಳು ಬಾಲ್ನ ಕಲೆಕ್ಟ್ ಮಾಡಿಕೊಂಡು ಸೊ ಆ ಒಂದು ಟಾಸ್ಕು ಸೊ ಮಂಜು ಅವ್ರ ತಂಡ ವಿನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದ್ರ ಮಧ್ಯೆ ಅಲ್ಲಿ ಮೋಕ್ಷಿತಾ ಮತ್ತು ಮಂಜಣ್ಣ ಅವ್ರ ಮಧ್ಯೆ ಸ್ವಲ್ಪ ಕಿತ್ತಾಟ ಶುರುವಾಗುತ್ತೆ. ಆ್ಯಂಡ್ ಗೌತಮಿಗೆ ಏಟಾಗಿದ್ದಕ್ಕೆ ನೀವು ಅಷ್ಟೊಂದು ಬೇಜಾರು ಮಾಡ್ಕೊತೀರಾ, ಕೂಗಾಡ್ತೀರಾ, ಸೊ ನಾವು ಕೂಡ ಹೆಣ್ಮಕ್ಳೇ, ನಮಗೂ ಇದಾದರೆ ಏಟಾದರೆ ನಿಮಗೆ ಗೊತ್ತಾಗೋದಿಲ್ವಾ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಆ್ಯಂಡ್ ಅವರು ಹೇಳೋವಂಥದ್ದು ಅದೇ, ನಾನು ಇಂಟೆನ್ಷನ್ಲಿ ಒದ್ದಿಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಬಟ್ ಅಲ್ಲಿ ಭವ್ಯಕ್ಕೆ ತಳಿದ ಮತ್ತು ಇಂಟೆನ್ಷನ್ಲಿ ತಾನೇ ಮತ್ತೆ ಆ ಗೌತಮಿ ಮೂಗಿ ಏಟಾಯಿತು ಅಂತ ಅವ್ರನ್ನ ಹಂಗೆ ತಳ್ತೀರಾ, ಆಮೇಲೆ ಕುತ್ತಿಗೆ ಹಾಕಿ ಹಿಡಿತೀರಾ, ಹನುಮಂತನ ಮೇಲೆ ಬೆನ್ನ ಮೇಲೆ ಆರೆಂಜ್ ಕುಟ್ತೀರಾ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಾಗೋದಿಲ್ವಾ? ಸೊ ಅರ್ಥ ಮಾಡ್ಕೊಬೇಕು. ಮಂಜಣ್ಣ ಅಷ್ಟೆಲ್ಲನೂ ಮಾತಾಡುವಂಥವನು ಒಂಚೂರು ಸೀರಿಯಸ್ನೆಸ್ ಇರಬೇಕು. ಯಾವ ಮಟ್ಟಕ್ಕೆ ಅವ್ನು ಗ್ರಾಫ್ ಹೋಗಿದೆ ಕೆಳಗಡೆಗೆ ಅಂತಂದರೆ, ನಿಜವಾಗ್ಲೂ ಸ್ಟಾರ್ಟಿಂಗ್ ಇದ್ದಂಥ ಮಂಜಣ್ಣ ಇವಾಗ ಒಂಚೂರು ಇಲ್ಲ. ಆ ಟಾಸ್ಕ್ ಅಂತ ಬಂದರೆ ವರ್ಕೌಟ್ ಆಗ್ತಾಯಿಲ್ಲ ಪ್ಲ್ಯಾನ್ಗಳು, ಹಾಂ ಎಲ್ಲೆಲ್ಲೋ ಏನೇನೋ ಆಡ್ತಿದ್ದಾನೆ. ಆ್ಯಂಡ್ ಗವಾಗ್ ನೋಡಿದ್ರೆ ಗೌತಮಿಯಿಂದನೇ ತಿರುಗಾಡುವಂಥದ್ದು, ಇದೆಲ್ಲ ಹೆಂಗೆ ಪೋಟ್ರೆ ಆಗುತ್ತೆ ಹೊರಗಡೆಗಂತ ಗೊತ್ತಿಲ್ಲ. ನಿಜವಾಗ್ಲೂ ಅವನ ಒಂದು ದಾರೀಲಿ ಅವನೇ ಒಂದು ರೀತಿಯಲ್ಲಿ ಮುಳ್ಳು ಹಾಕೊಂಡ್ಬಿಟ್ಟಿದ್ದಾನೆ. ಇವಾಗ ಆ ಮುಳ್ಳನ್ನು ಬಿಡಿಸ್ಕೊಂಡು ಆಚೆ ಬರಬೇಕು ಅಂತಂದರೆ ತುಂಬ ಕಷ್ಟ ಇದೆ. ಸೊ ಸ್ಟಾರ್ಟಿಂಗ್ ಇದ್ದಂಥ ಮಂಜಣ್ಣ ನೋಡಿದ್ರೆ ವಿನ್ ಆಗ್ತಾನೆ ಅಂತ ಅಂದ್ಕೊಂಡಿದ್ವಿ, ಬಟ್ ಇವಾಗ ಸಿಕ್ಕಾಪಟ್ಟೆ ಕಷ್ಟ ಇದೆ. ಆ್ಯಂಡ್ ಇದಾದಮೇಲೆ ಸೊ ಇನ್ನೂ ಒಂದು ಅಲ್ಲಿ ಟಾಸ್ಕ್ ಕೊಡ್ತಾರೆ. ಆ್ಯಂಡ್ ಟಾಸ್ಕ್ ಯಾವ ರೀತಿಯಲ್ಲಿದೆ ಅಂತಂದರೆ, ಬಾಲ್ನ ತೊಗೊಂಡೋಗಿ ಮೇಲಿಂದ ಫಸ್ಟು ಆ ಮೂ ಆ ಬಾಸ್ಕೆಟಲ್ಲಿರುವಂಥ ಬಾಲ್ಗಳನ್ನ ತೊಗೊಂಡು ಹೊರಗಡೆ ಹಾಕಬೇಕಾಗತ್ತೆ. ಆ್ಯಂಡ್ ಅಲ್ಲಿರುವಂಥ ಬಾಲ್ನ ತೊಗೊಂಡು ಸೊ ಆ ಒಂದು ಕಟ್ಟಿಗೆಯ ಸಹಾಯದಿಂದ ಅಲ್ಲಿ ಮೂರು ಬಾಕ್ಸ್ಗಳಲ್ಲಿ ಪೆಡಸ್ಟಲ್ಲಿ ಇರೋ ಸಹಾಯದಂತೆ ಸೊ ಆ ಮೂರು ಒಂದು ಬಾ ಒಂದು ಬಾಕ್ಸ್ ಇಟ್ಟಿರ್ತಾರೆ. ಸೊ ಬಾಕ್ಸಲ್ಲಿ ಒಂದೊಂದರಲ್ಲಿ ಎರಡೆರಡು ಹಾಕಬೇಕಾಗತ್ತೆ. ಸೊ ಆ ಒಂದು ಟಾಸ್ಕಲ್ಲಿ ಹನುಮಂತ ಸಖತ್ ಫಾಸ್ಟಾಗಿ ಮಾಡ್ದ. ಸೊ ಬಾಲ್ನ ಅಲ್ಲಿ ಮೇಲಿಂದ ಏನು ಆ ಸ್ಲೋಪ್ ಇತ್ತು, ಸೊ ಅಲ್ಲಿಂದ ಬಾಲ್ಗಳನ್ನ ಬೇಗ ಬೇಗ ಹಾಕ್ದ. ಅದು ನಮ್ಮ ಮಂಜುಗಿಂತ ತುಂಬ ಫಾಸ್ಟಾಗಿ ಹನುಮಂತ ಹಾಕ್ದ. ಹನುಮಂತನ ಹೈಟ್ ಇಲ್ಲ ಅಂದ್ರೂ ಕೂಡ ಸಖತ್ತಾಗಿ ಆಡ್ತಾನೆ. ಓಕೆ, ಸೊ ಅಲ್ಲಿ ಸೂಪರಾಗಿ ಆಡ್ದ ಆ್ಯಂಡ್ ಫಾಸ್ಟು ಕೂಡ ಮಾಡ್ದ. ಅದಾದಮೇಲೆ ಭವ್ಯ ಮತ್ತು ಮೋಕ್ಷಿತ್ ಅವರು ಕೂಡ ಸಖತ್ ಫಾಸ್ಟ್ ಮಾಡಿದ್ರು. ಸೊ ಅಲ್ಲಿ ಯಾರು ಧನರಾಜ್ ಆ್ಯಂಡ್ ಗೌತಮಿಗಿಂತಲೇ ತುಂಬ ಫಾಸ್ಟಾಗಿ ಮಾಡಿದ್ರು ಭವ್ಯ ಆ್ಯಂಡ್ ಮೋಕ್ಷಿತ್ ಅವರು. ಸೊ ಕೊನೆಯಲ್ಲಿ ಆ ಒಂದು ಟಾಸ್ಕ್ ವಿನ್ ಆದಂಥವ್ರು ಸೊ ಭವ್ಯ ಅವ್ರ ಟೀಮ್ ವಿನ್ ಆಗುತ್ತೆ. ಆ್ಯಂಡ್ ಸರಣಿ ಟಾಸ್ಕ್ ಕೂಡ ಅವ್ರು ಗೆಲ್ತಾರೆ ಅಂತಲೇ ಹೇಳ್ಬೋದು. ಸೊ ಟಾಸ್ಕ್ ಇನ್ನೂ ರಿಸಲ್ಟ್ ಏನಿದೆ, ಸೊ ಯಾರ್ಯಾರು ಹೊರಗಡೆ ಹೋಗ್ತಾರೆ, ಯಾರ್ಯಾರು ಟಿ ಟಿ ಎಫಿಂದ ಒಳಗಡೆ ಹೋಗ್ತಾರೆ ಅನ್ನೋದು ಕೂಡ ಸೊ ಅದು ನಾಳೆ ಒಂದು ಎಪಿಸೋಡಲ್ಲಿರುತ್ತೆ. ಆ್ಯಂಡ್ ಇದ್ರ ಮಧ್ಯೆ ಸೊ ಭವ್ಯ ಅವರು ಹನುಮಂತನಿಗೆ ಹೊಡೆದಿರುವಂಥದ್ದು ನನಗೆ ಗಿಲ್ಟ್ ಕಾಡ್ತಾ ಇದೆ, ಹಾಗೆ ಕೆಲವೊಂದು ವಿಚಾರದ ಬಗ್ಗೆ ಮಾತಾಡ್ತಾರೆ. ಅದಾದಮೇಲೆ ಹೊಟ್ಟೆ ನೋವಿನ ಬಗ್ಗೆ ಕೂಡ ಮಾತಾಡ್ತಾರೆ. ಸೊ ಹೊಟ್ಟೆ ನೋವು ಅಂತ ಬಂತು, ಆಮೇಲೆ ನಾನು ಡಾಕ್ಟ್ರ್ ಹತ್ರ ಹೋದೆ, ಏನೂ ಇಲ್ಲ ಅಂತ ಹೇಳಿ ಬಂದೆ, because of task ಆಡಿಲ್ಲ ಅಂತಂದರೆ ಸೊ ಅದಕ್ಕೂ ಹೊಟ್ಟೆ ನೋವು ಅಂತ ಟಾಸ್ಕ್ ಬಿಟ್ಟು ಹೋದರು ಅಂತಾರೆ, ಅಥವಾ ಹೊಟ್ಟೆ ನೋವು ಇದ್ಕೊಂಡು ಟಾಸ್ಕ್ ಆಡಿದ್ರೆ ಸೊ ಹೊಟ್ಟೆ ನೋವು ಬೇಕು ಅಂತ ನಾಟಕ ಮಾಡಿದ್ರು ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳೆಲ್ಲ ಬರುತ್ತೆ ಅಂತ ಅವರೇನೋ ಹೊಟ್ಟೆ ನೋವು ಇಲ್ಲ ಅಂತ ಡಾಕ್ಟರ್ ಹತ್ರ ಹೇಳಿದ್ರಂತೆ. ಬಟ್ ಏನಾಗುತ್ತೆ ಅಂದರೆ ಇಲ್ಲಿ ಕೆಲವು ಟೈಮಲ್ಲಿ ಭವ್ಯ ಅವ್ರ ಕಡೆಯಿಂದ ಕೂಡ ತಪ್ಪಿದೆ. ಕೆಲವು ಟೈಮಲ್ಲಿ ಅವ್ರಿಗೆ ಬೇಕಾದಂಗೆ ಅಹಂಕಾರ ತೋರಿಸುವಂಥದ್ದು, ದುರಹಂಕಾರ ತೋರಿಸುವಂಥದ್ದು, ಅಥವಾ ಬೇರೆಯವ್ರು ಏನಾದ್ರು ಮಾತಾಡೋ ಟೈಮಲ್ಲಿ ಕೆಲವೊಂದು ಸಿಗ್ನಲ್ಗಳನ್ನು, ಕೆಲವೊಂದು ಸೌಂಡ್ಗಳನ್ನು ಮಾಡುವಂಥದ್ದು, ಆ್ಯಂಡ್ ತುಂಬ ಸ್ವಲ್ಪ ದುರಹಂಕಾರ ಅನ್ನೋದು ಎದ್ದು ಕಾಣುತ್ತೆ. ಓಕೆ, ಸೊ ಅದನ್ನು ತೋರಿಸದೇ ಇದ್ದರೆ ಒಳ್ಳೆಯದು. ಬಟ್ ಎಲ್ಲ ಟೈಮಲ್ಲೂ ಕೂಡ ನಾನು ಯಾರಾದರೂ ಡಿಸ್ಕಷನ್ ಮಾಡೋ ಟೈಮಲ್ಲಿ ನಿನ್ನೆ ನೀವು ನೋಡಿ, ಸೊ ಅಲ್ಲಿ ಗೌತಮಿ ಮತ್ತು ರಜತ್ ಅವ್ರು ಏನೋ ಡಿಸ್ಕಷನ್ ಮಾಡೋ ಟೈಮಲ್ಲಿ ಆ ಜಾರ ಟಾಸ್ಕಲ್ಲಿ ಏನೋ ಡಿಸ್ಕಷನ್ ಮಾಡ್ತಿರ್ತಾರೆ, ಅಲ್ಲಿ ಸುಮ್ಮನೆ ಹೋಗಿ ವಿಸಿಲ್ ಹೊಡೆಯುವಂಥದ್ದು, ಈ ಥರದ ಒಂದು ವರ್ತನೆ ಏನಂತಂದರೆ ಸೊ ಅದು ಎದುರುಗಡೆ ಇದ್ದವ್ರಿಗೆ ಬೇಜಾರು ಮಾಡುತ್ತೆ ಆ್ಯಂಡ್ ಅವರ ಒಂದು ಬಿಹೇವಿಯರ್ ಏನು ಅಂತ ತೋರಿಸುತ್ತೆ, ದುರಹಂಕಾರ ಅನ್ನೋದು ತೋರಿಸುತ್ತೆ. ಸೊ ಕೆಳಗಡೆ ಬಿದ್ದಾಗ ಕೈಕಾಲು ಹಿಡ್ಕೊಳ್ಳೋವಂಥದ್ದು ಅಥವಾ ಅಳೋವಂಥದ್ದು, ಆಮೇಲೆ ಸ್ವಲ್ಪ ಏನೋ ಒಂದು ಯಾವುದೋ ಒಂದು ವಿಚಾರದಲ್ಲಿ ಮೇಲೆ ಇದ್ದೀವಿ ಅಂತ ಹೇಳ್ಬಿಟ್ಟು ಸೊ ಅದಕ್ಕೆ ಅಲ್ಲಿ ಕೂಗಾಡುವಂಥದ್ದು, ಆ ವಿಸಿಲ್ ಹೊಡೆಯುವಂಥದ್ದು ಅದೆಲ್ಲ ಅವಶ್ಯಕತೆ ಇರೋದಿಲ್ಲ. ಆ್ಯಂಡ್ ಅಲ್ಲಿ ಒಂದು ವೀಕೆಂಡ್ ಎಪಿಸೋಡಲ್ಲೂ ಕೂಡ ಅಷ್ಟೇ. ಸೊ ಅಲ್ಲಿ ಯಾರು ಐಶ್ವರ್ಯ ಅವ್ರಿಗೆ ಮತ್ತು ಯಾರು ಮೋಕ್ಷಿತ್ ಅವ್ರಿಗೆ ಫುಲ್ಲು ಸುದೀಪ್ ಸರ್ ಅದು ಏನು ಟಾರ್ಗೆಟ್ ನಾಮಿನೇಷನ್ ಬಗ್ಗೆ ಮಾತಾಡಿದ್ದಕ್ಕೆ ಸೊ ಅಲ್ಲೂ ಬೈತಾರೆ. ಸೊ ಆವಾಗಲೂ ಅಷ್ಟೇ ಭವ್ಯ ಅವರು ಸಿಕ್ಕಾಪಟ್ಟೆ ಒಂದು ಟ್ರಿಗರ್ ಮಾಡ್ತಾರೆ ಅವ್ರಿಗೆ. ಸೊ ಅಂಥದ್ದೆಲ್ಲ ವರ್ತನೆಯಿಂದ ಸೊ ಅದು ಅವ್ರಿಗೇ ಕೆಟ್ಟ ಹೆಸರು ಅಂತ ನನಗೆ ಅನಿಸುತ್ತೆ. ಓಕೆ, ಈ ಥರನ ಕ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಕೋಪದಲ್ಲಿ ಸಿಕ್ಕ ಸಿಕ್ಕವರಿಗೆಲ್ಲ ಹೊಡೆಯುವಂಥದ್ದೆಲ್ಲ ಮಾಡೋದು ಅದು ತಪ್ಪು. ಆಮೇಲೆ ಗಿಲ್ಟಿ ಫೀಲ್ ಆದರೆ ಅದೆಲ್ಲ ಏನೂ ಮಾಡೋಕ್ಕಾಗೋದಿಲ್ಲ. ಫಸ್ಟ್ ಹೊಡೆಯೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ನಾನು ಅದೇ ಹೇಳುವಂಥದ್ದು, ಹನುಮಂತನ ಜಾಗದಲ್ಲಿ ಬೇರೆ ಯಾವನಾದ್ರೂ ಇದ್ದಿದ್ರೆ ಅದೇ ಮಾಡ್ತಿದ್ರು ಅವರು. ತ್ರಿವಿಕ್ರಮ್ ಏನಾದರೂ ಹೇಳಿದ್ರೆ ಸೈಲೆಂಟಾಗಿ ಹೋಗ್ತಾರೆ, ನಾಮಿನೇಟ್ ಮಾಡಿದ್ರು ಸೈಲೆಂಟಾಗಿ ಹೋಗಿ ಕೂತ್ಕೊತಾರೆ, ಆಮೇಲೆ ಹೋಗಿ ಅಳ್ತಾರೆ, ಅದು ಬೇರೆ ವಿಷಯ. ಅದೇ ಜಾಗದಲ್ಲಿ ಬೇರೆಯವ್ರು ನಾಮಿನೇಟ್ ಮಾಡಿದ್ರೆ ಆಗುತ್ತಾ? ಫೇವರಿಸಮ್ ಕಾಣಿಸ್ತಿಲ್ವಾ ಇಲ್ಲಿ? ಆ್ಯಂಡ್ ತ್ರೀ ಇವ್ನು ರಜತದಂತೂ ಕೇಳಲೇಬೇಡಿ ನೀವು, ಅವ್ನು ಎಷ್ಟು ಫೇವರಿಸಮ್ ಮಾಡ್ತಿದ್ದಾನೆ ಅಂತ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಓಕೆ, ಕೆಲವು ಟೈಮಲ್ಲಿ ಮಾಡಿದ್ದಾನೆ, ಬಟ್ ಅದು ಎಲ್ಲ ಕಡೆಯೂ ನೋಡ್ಕೊಬೇಕಾದಂಥ ಅವನು. ಆ್ಯಂಡ್ ಇನ್ನೊಂದು ವಿಚಾರ ಅಂದರೆ ಕೊನೆ ಟಾಸ್ಕಿಗೆ ಇಬ್ಬರು ಉಸ್ತುವಾರಿಗಳನ್ನ ಮಾಡ್ತಾರೆ. ಸೊ ಅದೊಂದು ಒಳ್ಳೆಯ ವಿಚಾರ, ಯಾಕಂದರೆ ಆಲ್ರೆಡಿ ಗೊತ್ತಾಗಿದೆ ಯಾವ ರೀತಿಯಲ್ಲಿ ಉಸ್ತುವಾರಿ ನಡೀತಾ ಇದೆ ಅಂತ. ಸೊ ಇಷ್ಟಿತ್ತು ಇವತ್ತಿನ ಒಂದು ಎಪಿಸೋಡ್ನ ರಿವ್ಯೂ ಅಂತ ಅನಿಸುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಒಂದು ವಿಷಯಗಳನ್ನ ಕವರ್ ಮಾಡಿದ್ದೀನಿ ಅನ್ಕೊತೀನಿ. ಸೊ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.